ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಪರ್ಣ ಕಾವ್ಯ ಕೆಲಸ ಮಾಡ್ತಾ ಇರೋದನ್ನ ನೋಡಿ, ಧಾನ್ಯಲಕ್ಷ್ಮಿ ನಾನು ಹೇಳ್ದೆ ಅಲ್ವಾ ನಮ್ ಕೆಲ್ಸನ ನಾವೇ ಮಾಡ್ಕೊಳ್ಳೋಣ ಅಂತ, ಇವಳ ಕೈಲಿ ಎಂತಕ್ ಮಾಡಿಸ್ತಾಳೆ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಯಾಕೆ ಅತ್ತೆ ಈ ತರ ಮಾತಾಡ್ತಿದಾರಲ್ಲ ಅಂತ ಉಳ್ದವ್ರಿಗೆಲ್ಲರಿಗೂ ಕಾಫಿ ಕೊಡಕ್ ಹೋಗ್ತಾ ಇರ್ತಾಳೆ. ಎಲ್ಲರೂ ಹಾಗೆ ಸುಮ್ನೆ ಎದ್ದಿ ಎದ್ದಿ ಹೋಗ್ತಾ ಇರ್ತಾರೆ. ಯಾಕೆ ಸರಿ ನಮ್ ಚಿಕ್ಕತ್ತೆಗಾದ್ರೂ ಕೊಡೋಣ ಅಂತ ಕಾವ್ಯ ಹೋಗ್ಬೇಕಾದ್ರೆ ಅವಳು ಯಾವ್ದೋ ಕಾಲ್ ಬಂದಿರೋ ತರ ನಾಟಕ ಮಾಡಿ ಹೋಗ್ತಾ ಇರ್ತಾಳೆ. ಇನ್ನೀ ಕಡೆ ರುದ್ರಾಣಿ ಯೋಚನೆ ಮಾಡ್ತಾಳೆ, ಇದೆಷ್ಟ್ ದಿವಸ ಇವಳು ಹೀಗೆ ಇರ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಅವಳು ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನ ಕಾವ್ಯನ್ಗೆ ಗೊತ್ತಾಗ್ಬಿಡುತ್ತೆ, ಓ ಇವರೆಲ್ಲ ಮಾತಾಡ್ಬಾರ್ದು ಅಂತ ಶಪಥ ಮಾಡ್ಕೊಂಡ್ಬಿಟ್ಟಿದಾರೇನೋ ಅಂತ ಅವಳಿಗೆ ಗೊತ್ತಾಗಿರುತ್ತೆ. ಇನ್ನೀ ಕಡೆ ಅಪ್ಪು ಅಲ್ಲಿ ಕಲ್ಯಾಣ್ ಬಿಟ್ಟೋಗಿರೋ ಗಾಡಿನ ಮಾರಾಟಕ್ಕಿಟ್ಟಿರ್ತಾಳೆ. ಬನ್ರಣ ಬನ್ನಿ, ಕೈ 5,000 10,000 ಎಷ್ಟ್ ಬೇಕೋ ಅಷ್ಟು ನೀವು ಕೊಟ್ಬಿಟ್ಟು ತಗೊಂಡೋಗಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿರೋ ಜನಗಳೆಲ್ಲರೂ ಬಂದು ಅವ್ರಿಗೆ ಬೇಕಾಗಿರೋ ರೇಟಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಕಲ್ಯಾಣ್ ಬಂದು ಏನ್ ಮಾಡ್ತಿದ್ಯಾ ಅಪ್ಪು ಅಂತ ಕೇಳ್ದ. ಹಾ, ಮಧ್ಯದಲ್ಲಿ ನಿನ್ ಗಾಡಿ ಬಿಟ್ಟೋಗಿದ್ಯಲ್ಲ ಅದಕ್ಕೆ ಇವಾಗ ಮಾರ್ಬಿಡೋಣ ಅಂತ ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾ, 3 ಲಕ್ಷದ ಗಾಡಿನ 50,000ಕ್ಕೆ ಇಲ್ಲ 10,000ಕ್ಕೆ ಮಾರ್ತಿದ್ಯಾ, ಏನ್ ನೀನು ತಲೆಗಿಲೆ ಕೆಟ್ಟಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಮತ್ತೆ ನನ್ನ ಮಧ್ಯ ರೋಡಲ್ಲಿ ಬಿಟ್ಟೋಗ್ಬೇಕಾದ್ರೆ ನಿನಗ್ ಗೊತ್ತಿರ್ಲಿಲ್ವಾ ಅಂತ ಅಪ್ಪು ಕೇಳಿದಾಗ, ಕ್ಷಮಿಸ್ಬಿಡು, ಅವಳು ಕರ್ದಿದ್ಲು ಅಲ್ಲ, ಆ ಅರ್ಜೆಂಟಿಗೆ ಓಡೋದೆ, ಬೇಜಾರ್ ಮಾಡ್ಕೊಂಬೇಡ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಇನ್ನೀ ಕಡೆ ಕಾವ್ಯ ತುಂಬಾ ಬೇಜಾರಾಗಿ ಅಯ್ಯೋ ಮನೆ ಮಂದಿಯವರೆಲ್ಲ ನನ್ ಜೊತೆ ಮಾತಾಡ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿ ಬಂದು ಅವಳ ಪಾಡಿಗೆ ಅವಳು ಕೆಲ್ಸ ಮಾಡ್ಕೊಂತಾ ಇರ್ತಾಳೆ. ಯಾಕತ್ತೆ ನನ್ ಜೊತೆ ಯಾಕೆ ಮಾತಾಡ್ತಿಲ್ಲ ಹೇಳಿ ಅತ್ತೆ, ನಾನು ಏನಾದ್ರೂ ತಪ್ಪು ಮಾಡಿದೀನ ಹೇಳಿ ಅತ್ತೆ ಅಂತ ಅವಳು ಬೆನ್ ಬಿಡ್ದಾರಂಗೆ ಮಾತಾಡ್ತಾ ಇರ್ತಾಳೆ. ಅವಳು ಮಾತಾಡ್ದಿರಾ ಒಂದ್ ಅಲ್ಲಿರೋ ಬುಕ್ಕಲ್ಲಿ ಏನಾಗಿದೆ ಅನ್ನೋದನ್ನ ಬರೀತಾಳೆ. ಓ, ಅಕ್ಕ ಹೇಳಿದಾಳೆ ಈ ಮನೆಯವ್ರು ಯಾರು ನಿನ್ ಜೊತೆ ಮಾತಾಡ್ಬಾರ್ದು ಅಂತೆ, ಅದಕ್ಕೆ ನಾವ್ ಯಾರೂ ಮಾತಾಡ್ತಾ ಇಲ್ಲ, ನಿನ್ಗೀಗೆ ಅರ್ಥ ಆಗಿರ್ಬೇಕಲ್ವಾ ಅಂತ ಅವಳು ಬರ್ದಿರ್ತಾಳೆ. ಓ, ಇದೆಲ್ಲ ಅತ್ತೆ ಪ್ಲಾನ ಅಂತ ಅವಳು ಯೋಚನೆ ಮಾಡ್ಕೊಂತಾ ಇರ್ತಾಳೆ ಕಾವ್ಯ. ಇನ್ನೀ ಕಡೆ ಸ್ವಪ್ನ ಮತ್ತೆ ಪ್ರೆಗ್ನೆನ್ಸಿ ಚೆಕ್ನ ಚೆಕ್ ಮಾಡಿ ಅವ್ರ ಫ್ರೆಂಡಿಗೆ ಫೋನ್ ಮಾಡಿ ಕೇಳ್ತಾಳೆ, ಇವಾಗೂ ಆಗಿಲ್ವಲ್ಲೇ, ಬರೀ ಸಿಂಗಲ್ ಲೈನೇ ಬಂದಿದೆ ಅಂದಾಗ, ಯಾಕೋ ನಿನಗೆ ಸರಿ ಹೋಗಲ್ಲ ಅನ್ನಿಸ್ತಿದೆ ಸ್ವಪ್ನ, ನೀನು ಇದನ್ನೇ 50 ಸತಿ ನನಗೆ ಕಾಲ್ ಮಾಡಿ ಮಾಡಿ ಪದೇ ನನ್ನ ತಲೆ ತಿನ್ಬೇಡ, ಅದಾದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ, ಈಗ ನಾನು ಏನ್ ಮಾಡಕ್ ಹೇಳು, ಈಗ ನಾನು ಏನ್ ಮಾಡೋದಿಕ್ಕೆ ಆಗುತ್ತೆ ಹೇಳು ಅಂದಾಗ ಇನ್ಯಾವ್ದು ದಾರಿ ಇಲ್ವಾ ಅಂತ ಕೇಳ್ತಾ ಇರ್ತಾಳೆ. ಆಗ ನೀನ್ ಏನೇ ದಾರಿ ಹುಡ್ಕಿದ್ರು ಸಿಗಲ್ಲ, ಬೆಳೆದ್ರೆ ಒಂದು ಹೊಟ್ಟೆ ನಿನಗ್ ಬೆಳಿಬೇಕು, ಇಲ್ಲ ಅಂದ್ರೆ ಈ ವಿಚಾರನ ಮನೇಲಿ ತಿಳಿಸ್ಬಿಡು ಅಂತ ಹೇಳ್ತಾ ಇರ್ತಾಳೆ. ಅವಳು ಫೋನ್ ಮಾಡಿ ಕಟ್ ಮಾಡಿ, ಅಯ್ಯೋ ಈ ತರ ಆದ್ರೆ ಸರಿ ಹೋಗಲ್ಲ, ನನ್ ಹೊಟ್ಟೆ ಬೆಳೆಯೋ ರೀತಿ ಏನಾದ್ರೂ ಮಾಡ್ಕೋಬೇಕು ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೀ ಕಡೆ ಕಾವ್ಯ ಇನ್ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡ್ ಹೋಗ್ತಾ ಇರ್ತಾಳೆ. ಆಗ ರುದ್ರ ಅವಳ ಜೊತೆ ಮಾತಾಡೋದಿಕ್ಕೆ ಅಂತ ಬರ್ತಾಳೆ. ನಾನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂದ. ಓ, ನಮ್ಮ ಅತ್ತೆನ ಪರ್ಮಿಷನ್ ಕೇಳಿದ್ರ ನೀವು ಮಾತಾಡೋದಿಕ್ಕೆ ಅಂತ ಕೇಳ್ತಾಳೆ ಕಾವ್ಯ. ಅವ್ರನ್ನೆಲ್ಲ ಏನ್ ಕೇಳೋದ್ ನನ್ ಪರ್ಮಿಷನ್, ನನ್ನ ಇಷ್ಟ, ನಾನು ಏನಾದ್ರೂ ಮಾತಾಡ್ಕೋತೀನಿ ಅಂತ ಅವಳು ಹೇಳ್ತಾ ಇರ್ತಾಳೆ. ಆಗ ಏನ್ ಹೇಳಿ ಬಂದಿದ್ ವಿಚಾರ ಅಂದಾಗ, ನಿನ್ಗೆ ಎರಡೇ ಆಪ್ಷನ್ ಇರೋದು, ಒಂದು ನಮ್ಮ ಅತ್ಗೆ ಹೇಳಿರೋ ಹಾಗೆ ನೀನ್ ಈ ಮನೇಲಿ ಮನೆ ಕೆಲ್ಸದವಳಾಗಿ ಇರ್ಬೇಕು, ಇಲ್ಲ ಅಂದ್ರೆ ನೀನು ಈ ಮನೆ ಬಿಟ್ಟು ನಿಮ್ ತವ್ರ ಮನೆಗ್ ಹೋಗ್ಬೇಕು ಅಂತ ಎರಡು ಆಪ್ಷನ್ ಕೊಡ್ತಾ ಇರ್ತಾಳೆ. ಆಗ ಅವಳಿಗೆ ತುಂಬಾ ಕೋಪ ಬಂದು, ನಾನು ಒಂದು ಆಪ್ಷನ್ ಕೊಡ್ತೀನಿ, ನನ್ ಸಹನೆಯಿಂದ ನಾನು ಏನ್ ಮಾಡ್ಬೇಕೋ ಅದ್ ನನಗೆ ಗೊತ್ತಿದೆ, ಮಧ್ಯದಲ್ಲಿ ನೀವು ಬಂದು ನನ್ನ ಏನು ಕೆಣ್ಕೋದಾಗ್ಲಿ ಮಾತಾಡಕ್ಕಾಗ್ಲಿ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ನಿಮ್ದೇನಿದ್ಯೋ ಆ ಕೆಲ್ಸ ಮಾಡ್ಕೊಳ್ಳಿ ಅಂತ ಅವಳು ರುದ್ರಾಣಿಗೆ ಎದುರುತ್ರ ಕೊಟ್ಬಿಟ್ಟು ಹೋಗ್ತಾಳೆ. ಇವಳು ಸಹನೆಯಿಂದ ಎಷ್ಟ್ ದಿವಸ ಅಂತ ಇರ್ತಾಳೆ, ನಾನು ನೋಡೇ ಬಿಡ್ತೀನಿ ಅಂತ ಅವಳು ಸಹ ಅನ್ಕೊಂತಾ ಇರ್ತಾಳೆ. ಇನ್ನೀ ಕಡೆ ರಾಜ್ ಪರಸಾಹಸ ಪಟ್ಟಿ ಸ್ಕೆಚ್ ಹಾಕ್ತಾ ಇರ್ತಾನೆ. ಆಗ ಕಾವ್ಯ ಬಂದಿ, ಯಾಕ್ರಿ ಏನೋ ಮಾಡ್ತಾ ಇದ್ದೀರಾ, ಏನೋ ಕಳೆನ ಕೆತ್ತುತ್ತಾ ಇದ್ದೀರಾ ಅನ್ನಂಗಾಯ್ತು ಅಂತ ಕೇಳ್ತಾ ಇರ್ತಾಳೆ. ಆದ್ರೆ ಅವನೇನೂ ಮಾತಾಡ್ದಿರಾ ಅವನ್ ಪಾಡಿಗೆ ಅವ್ನ್ ಹಾಗೆ ಸ್ಕೆಚ್ ಹಾಕ್ತಾ ಇರ್ತಾನೆ. ಏನ್ ಹಾಕ್ತಿದ್ದಾರೆ ಅಂತ ಅವಳು ಹಿಂದೆ ಎಲ್ಲ ಹೋಗಿ ಚೆಕ್ ಮಾಡ್ತಾ ಇರ್ತಾಳೆ. ರಾಜ್ ಅವಳನ್ನ ಏನು ಈ ಕಲೆನ ನೋಡ್ಬಾರ್ದು ಅಂತ ಅವನ್ ಮುಚ್ಚಿಟ್ಕೊಂತಾ ಇರ್ತಾನೆ. ಯಾಕೆ ಇವ್ರು ಈ ತರ ಮಾಡ್ತಿದಾರಲ್ಲ ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಇವ್ರಿಬ್ರು ಪರಸ್ಪರ ಮಾತಾಡ್ಕೊಳ್ದಿರ ಬರವಣಿಗೆಯಲ್ಲಿ ಮಾತಾಡ್ಕೊಂತಾ ಇರ್ತಾರೆ. ಯಾಕೆ ಇವ್ರಿಗೇನಾಯ್ತು ಅಂತ ಅವಳು ತುಂಬಾ ಯೋಚನೆ ಮಾಡಿ, ಏನಾದ್ರೂ ಆಫೀಸಲ್ಲಿ ತೊಂದ್ರೆ ಆಗಿರ್ಬೇಕಾ, ಅದಕ್ಕೆ ಇವ್ರು ಈ ತರ ಆಡ್ತಿದಾರ ಅಂತ ಶ್ರುತಿಗೆ ಕಾಲ್ ಮಾಡಿ ವಿಚಾರ ತಿಳ್ಕೊಂತಾಳೆ ಕಾವ್ಯ. ಮ್ಯಾಮ್, ಈ ತರ ಡಿಸೈನ್ ಬೇಕಾಗಿತ್ತು, ಸರ್ ಹೇಳಿದ್ರು ನಾನೇ ಹಾಕೊಂತೀನಿ ಸ್ಕೆಚ್ಚು ಅಂತ, ಅದಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಓ, ಅದಕ್ಕ ಈ ಕಳಾಪತಿ ಇಲ್ಲಿ ಸ್ಕೆಚ್ ಆಗ್ತಾ ಇರೋದು, ನನ್ ಕೇಳೋದಿಕ್ಕೆ ಈಗೋ ಅಡ್ಡ ಬಂದಿರ್ಬೇಕನ್ಸುತ್ತೆ ಅದಕ್ಕೆ ಅಂತ ಅವಳಿಗೆ ಗೊತ್ತಾಗುತ್ತೆ. ಆಗ ಸರಿ ನೀನು ಮೇಲ್ ಮಾಡು, ನಾನ್ ನೋಡ್ಬಿಟ್ಟು ಡಿಸೈನ್ಸ್ ಕಳಿಸ್ತೀನಿ ಅಂತ ಕಾವ್ಯ ಹೇಳ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನಿ ಕಡೆ ಸ್ವಪ್ನ ನನ್ನ ಹೊಟ್ಟೆ ಬೆಳಿಬೇಕು ಅನ್ನೋ ನೆಪದಲ್ಲಿ ಇರೋ ಬರೋ ಊಟ ಎಲ್ಲ ತಿನ್ನೋದಿಕ್ಕೆ ಅವಳು ಶುರು ಹಚ್ಕೊಂಡಿರ್ತಾಳೆ.
ಆಗ ಧಾನ್ಯಲಕ್ಷ್ಮಿ ಬಂದು, ಯಾಕ್ ಸ್ವಪ್ನ ಈ ತರ ತಿಂತಾ ಇದ್ಯಾ ನೀನು, ಅಲ್ಲ ನಿನ್ಗೇನಾಗ್ತಿದೆ ಅಂತ ಕೇಳ್ತಾಳೆ. ನನಗೆ ಯಾಕೋ ತುಂಬಾ ಹಸಿವಾಗ್ತಿದೆ, ನಾನು ತಿಂತೀನಿ, ನೀವು ಸುಮ್ಮನೆ ಇರಿ, ಆ ಥರ ಎಲ್ಲ ನೋಡ್ಬೇಡಿ, ನನ್ಗೆ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ತಿನ್ನೋದೇನೋ ತಿನ್ನು, ಅದು ಇಷ್ಟೊತ್ತಲ್ಲಿ ದೆವ್ವಗಳು ತಿನ್ನೋ ಹೊತ್ತಲ್ಲಿ ತಿಂತಾ ಇದ್ಯಾ ಅಂತ ಅವಳು ಹೇಳ್ತಾಳೆ. ಯಾಕೆ ತಿನ್ಬಾರ್ದಾ, ನನ್ ಹೊಟ್ಟೆಸಿ ನಾನು ತಿನ್ಕೊಂತೀನಿ, ನಿಮಗೇನ್ ಕಷ್ಟ ಅಂತ ಹೇಳ್ತಾಳೆ. ಇನ್ನೀ ಕಡೆ ಕಾವ್ಯನ್ ಬಗ್ಗೆ ಯೋಚನೆ ಮಾಡ್ಕೊಂಡ್ ಕೂತಿರ್ತಾರೆ ಅವರಪ್ಪ. ಯಾಕ್ರಿ ಏನಾಯ್ತು ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ ಕನಕ. ನನ್ಗೆ ನನ್ ಮಗಳ ಬಗ್ಗೆನೇ ಯೋಚನೆ ಆಗೋಗಿದೆ, ಏನ್ ಮಾಡ್ತಿದ್ದಾಳೋ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಅವ್ರ ದಿಗ್ಲಲ್ಲಿ ಅವ್ರಿರ್ತಾರೆ. ಆಗ ಮತ್ತೆ ಅಲ್ಲೇನಾದ್ರೂ ಅನಾಹುತ ಆಗಿದ್ಯೇನೋ ಅಂತ ಕಲ್ಯಾಣ್ಗೆ ಕಾಲ್ ಮಾಡಿ ತಿಳ್ಕೊಂತಾಳೆ ಕನಕ. ಈ ತರ ಮತ್ತೆ ಏನಾದ್ರೂ ಅಲ್ಲಿ ಜಗಳ ಆಯ್ತಾ, ನಿನ್ನೆ ಆಗಿರೋ ಜಗಳ ಮತ್ತೆ ಮನೇಲಿ ಏನಾದ್ರೂ ಜಗಳ ಮಾಡ್ತಿದಾರಾ ಅಂತ ಕೇಳೋದಿಕ್ ಮಾಡ್ದೆ ಅಂತ ಹೇಳ್ತಾಳೆ. ಅಯ್ಯೋ ನಿನ್ನೆ ಜಗಳ ನೆನ್ನೆನೇ ಆಗೋಯ್ತು ಆಂಟಿ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ಅತ್ಗೆ ಇಲ್ಲಿ ಚೆನ್ನಾಗೇ ಇದ್ದಾರೆ ಅಂತ ಹೇಳಿ ಭರವಸೆ ಕೊಡ್ತಾನೆ ಕಲ್ಯಾಣ್. ಆಗ ಅವ್ರಿಗೂನು ತುಂಬಾ ಖುಷಿ ಆಗುತ್ತೆ. ಸ್ವಪ್ನ ನಿನ್ನೆ ತಿಂದಿರೋ ಬಿರಿಯಾನಿ ಎಫೆಕ್ಟ್ ಇಂದ ಅವಳಿಗೆ ತುಂಬಾ ವಾಮಿಟಿಂಗ್ ಆಗ್ತಾ ಇರುತ್ತೆ. ಮನೆಯಲ್ಲಿ ಅವ್ರ ಅಜ್ಜಿ ಸ್ವರಾಜ್ ಅವ್ರ ಅಜ್ಜಿ ಮತ್ತೆ ರುದ್ರಾಣಿ ರಾಹುಲ್ ಇಬ್ರು ಬಂದಿ ನೋಡ್ತಾ ಇರ್ತಾರೆ. ಯಾಕಮ್ಮ ಸ್ವಪ್ನ ಏನಾಯ್ತು ಅಂತ ಕೇಳಿದಾಗ, ಈ ತರ ಯಾಕೋ ವಾಮಿಟಿಂಗ್ ಆಗ್ತಿದೆ ಅಜ್ಜಿ, ಬೆಳಗ್ಗೆಯಿಂದ 6 ಸತಿ ಆಗೋಗಿದೆ ಅಂತ ಅವಳು ಹೇಳ್ತಾ ಇರ್ತಾಳೆ. ಆಗ ಅಮ್ಮ ಇದೆಲ್ಲ ಕಾಮನ್ ಅಲ್ವಾ ಬಿಡಮ್ಮ, ಈಗ ಅವಳು ಪ್ರೆಗ್ನೆಂಟ್ ಅಲ್ವಾ ಅಂದಾಗ, ಆದ್ರೂ ಇಷ್ಟ್ ಸತಿ ಆಗೋದು ಒಳ್ಳೇದಲ್ಲ, ಮಗುಗೇನಾದ್ರೂ ಎಫೆಕ್ಟ್ ಆಗ್ಬಿಡುತ್ತೆ, ಹಾಸ್ಪಿಟಲ್ ಕರ್ಕೊಂಡೋಗಿ ಅಂತ ಅವ್ರ ಅಜ್ಜಿ ಹೇಳ್ತಾರೆ. ಹಾ ಹಾಸ್ಪಿಟಲಾ, ಬೇಡ ಅಜ್ಜಿ ನಾನೇ ಸರಿ ಹೋಗ್ತೀನಿ ಅಂತ ಅವಳು ಎಲ್ ಗೊತ್ತಾಗ್ಬಿಡುತ್ತೋ ಅಂತ ಅವಳು ಮ್ಯಾನೇಜ್ ಮಾಡ್ತಾ ಇರ್ತಾಳೆ. ಆಗ ರಾಹುಲ್ ಹೇಳ್ತಾನೆ, ಹೇಳ್ತಿದಾರಲ್ವಾ ಅವರು, ಹೋಗೋಣ ನಡಿ ಅಂತ ಅವರಿಬ್ರು ಇನ್ನ ಹೊರಡೋದಿಕ್ಕೆ ರೆಡಿ ಆಗ್ತಾರೆ. ಆಗ ಅವ್ನು ಹೇಳ್ತಾನೆ, ಅಮ್ಮ ಹೇಗಿದ್ರು ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದೀವಲ್ಲ, ಅಲ್ಲೇ ಅಬಾರ್ಟ್ ಮಾಡಿಸ್ಬಿಡ್ತೀನಿ ಅಂತ ಹೇಳ್ದಾಗ, ಇವಾಗ ನೀನ್ ಮಾಡೋದ್ ಸರಿಯಲ್ಲ, ಇವಾಗ ನಾವೇನೇ ಮಾಡಿದ್ರು ಕಾವ್ಯ ನಾವೇ ಮಾಡಿದೀವಿ ಅಂತ ನಂಬಿಡ್ತಾಳೆ, ಬೇಡ ಬೇಡ ಆ ಕೆಲ್ಸ ಮಾತ್ರ ಮಾಡೋದಿಕ್ ಹೋಗ್ಬೇಡ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ರಾಜ್ ಆಫೀಸಿಗೆ ಹೋಗ್ಬೇಕು ಅಂತ ರೆಡಿ ಆಗ್ತಾ ಇರ್ತಾನೆ. ಅವ್ನ್ ಬಟ್ಟೆ ಹುಡ್ಕಿ ಹುಡ್ಕಿ ಸಾಕಾಗ್ತಾ ಇರುತ್ತೆ. ಆಗ ನೋಡಿದ್ರೆ ಕಾವ್ಯ ಅವ್ರ ಬಟ್ಟೆನೆಲ್ಲ ಐರನ್ ಮಾಡಿ ಇಟ್ಟಿರ್ತಾಳೆ. ಆಗ ಯಾರೀ ಮನೆ ಕಳ್ಳರು ನುಗ್ಗಿದ್ದಾರೆ ಅನ್ಸುತ್ತೆ, ನನ್ ಬಟ್ಟೆ ಎಲ್ಲ ಎತ್ಕೊಂಡೋಗ್ಬಿಟ್ಟಿದ್ದಾರೆ ಅಂತ ಅವನ್ ಟೆನ್ಷನ್ ಅಲ್ಲಿ ಅವನಿರ್ತಾನೆ. ಕಾವ್ಯ ಇಲ್ಲಿ ಐರನ್ ಮಾಡ್ತಾ ಇರೋದನ್ನ ನೋಡಿ ಸಡನ್ ಆಗಿ, ಓ ನನ್ ಬಟ್ಟೆನ ನೀನ್ ಯಾಕೆ ಐರನ್ ಮಾಡ್ತಿದ್ಯಾ, ನೀನ್ ಅವೆಲ್ಲ ಕೆಲ್ಸ ಮಾಡೋದ್ ಇಟ್ಕೊಂಬೇಡ ಅಂತ ಅವನೇ ಬಾಯ್ ಬಿಟ್ ಮಾತಾಡ್ಬಿಡ್ತಾನೆ. ಹಾ ಯಾಕ್ರಿ, ನಾನ್ ನಿಮ್ ಹೆಂಡ್ತಿ, ನಾನ್ ಈ ಕೆಲ್ಸ ಎಲ್ಲ ಮಾಡ್ಬಾರ್ದು ಅಂತ ನೀವ್ ಯಾಕ್ರಿ ಈ ತರ ಹೇಳ್ತಿದ್ದೀರಾ ಅಂತ ಹೇಳ್ಬೇಕಾದ್ರೆ, ನನ್ಗೆ ಅವೆಲ್ಲ ಇಷ್ಟ ಆಗಲ್ಲ, ಕೆಲ್ಸದವ್ರು ಇದ್ದಾರಲ್ವಾ ಅವ್ರು ಮಾಡ್ಕೊಡ್ತಾರೆ, ನೀನ್ ಈ ತರ ಎಲ್ಲ ಮಾಡಕ್ ಹೋಗ್ಬೇಡ ಅಂತ ಅವಳ ಮೇಲೆ ಅವನು ಕನಿಕರ ತೋರಿಸ್ತಾ ಇದ್ದಾಗ, ಹೌದಾ, ನೀವು ನಿಜವಾಗ್ಲೂ ನನ್ನ ನೀವು ಹೆಂಡ್ತಿ ಅಂತ ಒಪ್ಕೊಂಡ್ಬಿಟ್ಟಿದ್ದೀರಾ ಅಂತ ಅವಳು ತುಂಬಾ ಖುಷಿಯಾಗಿರ್ತಾಳೆ. ಹಾಗ ನೋಡಿದ್ರೆ ನಾನು ಹೇಳಿದ್ದು ಜಸ್ಟ್ ಅಷ್ಟೇ, ಇನ್ನೇನು ಅಲ್ಲ, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಹೋಗು ನನ್ ಕೆಲ್ಸಕ್ಕೆ ಹೋಗ್ಬೇಕು ಅಂತ ನಾಶ ರೆಡಿ ಮಾಡು ಅಂತ ಕಳಿಸ್ತಾನೆ. ಇನ್ನೀ ಕಡೆ ಕಾವ್ಯ, ಅಯ್ಯೋ ಚಿಕ್ಕತ್ತೆ ಒಬ್ರೇ ಅಡ್ಗೆ ಮಾಡ್ತಿದಾರಲ್ಲ, ಏನಪ್ಪ ಮಾಡೋದು, ಹೇಗಾದ್ರೂ ಒಂದ್ ಪ್ಲಾನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಅವ್ರ ಅತ್ತೆ ಹತ್ರ ಮಾತಾಡಿ, ಅತ್ತೆ ನೀವು ನನ್ ಜೊತೆ ಮಾತಾಡಲ್ಲ ಅಂತ ಗೊತ್ತು, ಏನತ್ತೆ ಎಲ್ಲರೂ ಸೇರಿ ನನ್ನ ಏಕಾಂಗಿಯಾಗಿ ಬಿಟ್ಬಿಡ್ಬೇಕು ಅಂತ ಇದ್ದೀರಾ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಆಗ ಇಬ್ರು ಸೇರಿ ಒಂದು ಪ್ಲಾನ್ ಮಾಡೋಣ ಅತ್ತೆ, ಇವಾಗ ನೀವು ಮಾತಾಡಲ್ಲ ಅಲ್ವಾ, ಹಾಗೇ ಇರಿ, ಮನೆ ಮಂದಿಯವ್ರ ಜೊತೆನೂ ನಾನು ಮಾತಾಡೋದ್ ರೀತಿಲಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹೌದಾ ಸರಿ ಆಯ್ತು ಮಾಡೋಣ ಅಂತ ಇಬ್ರು ಒಪ್ಪಂದಕ್ಕೆ ಬಂದು ಅವ್ರಿನ್ನ ಕೆಲ್ಸನ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಕಾವ್ಯ ಇನ್ನ ಈ ಕಡೆ ಅಡ್ಗೆ ಮಾಡ್ತಾ ಇರ್ತಾಳೆ. ಆಗ ಅಪರ್ಣ ಬಂದು, ಧಾನ್ಯಲಕ್ಷ್ಮಿ ಬೇರೆಯವರೆಲ್ಲ ಅಡ್ಗೆ ಮನೇಲಿ ಬಂದು ಕೆಲ್ಸ ಮಾಡ್ತಿದ್ದಾರೆ, ನಮ್ ಕೆಲ್ಸನ ನಾವೇ ಮಾಡ್ಕೋಬೇಕು ಅಂತ ಹೇಳಿದೆ, ನಿನಗಷ್ಟು ಗೊತ್ತಾಗಲ್ವಾ ಅಂತ ಹೇಳ್ಬೇಕಾದ್ರೆ ಅವಳ ಕೈ ತೋರಿಸ್ತಾಳೆ. ಏನಾಯ್ತು ಅಂದಾಗ, ಅಯ್ಯೋ ಕೈ ಕಟ್ಟಾಗ್ಬಿಟ್ಟಿದೆ ಅಂತ ಅವಳು ಹೇಳ್ದಾಗ, ಈ ಕೈಯೇ ಹೇಗ್ ಕಟ್ಟಾಗುತ್ತೆ, ನಿನ್ಗಷ್ಟು ಬುದ್ಧಿ ಬೇಡ್ವಾ ಅಂತ ಅಪರ್ಣ ಬೈತಾ ಇರ್ತಾಳೆ. ಅಯ್ಯೋ ಅಕ್ಕ ತರಕಾರಿ ಎಲ್ಲ ಹೆಚ್ಚಬೇಕಾದ್ರೆ ಆಗ ಆಗೋಯ್ತು ಅಂತ ಹೇಳ್ತಾ ಇರ್ತಾಳೆ. ಅವಳಿಗೆ ತುಂಬಾ ಬೇಜಾರಾಗಿ ಅವಳಿನ ಹೊರಟ್ಬಿಡ್ತಾಳೆ. ನೋಡಿದ್ರೆ ಕಾವ್ಯ ಮತ್ತೆ ಧಾನ್ಯಲಕ್ಷ್ಮಿ ಅನ್ಕೊಂಡಿರೋ ಪ್ಲಾನ್ ಸಕ್ಸಸ್ ಆಗ್ತಾ ಇರುತ್ತೆ. ಇವಾಗ ಮನೆ ಮಂದಿಯವರೆಲ್ಲರೂ ಕಾವ್ಯನ್ ಜೊತೆ ಮಾತಾಡ್ತಾರ. ಇನ್ನೀ ಕಡೆ ನೋಡಿದ್ರೆ ರಾಹುಲ್ ಹಾಸ್ಪಿಟಲ್ಗೆ ಸ್ವಪ್ನ ಕರ್ಕೊಂಡ್ ಹೋಗ್ತಾ ಇದ್ದಾನೆ. ಅಲ್ಲೇನಾದ್ರೂ ರಾಹುಲ್ಗೂ ಮತ್ತೆ ರುದ್ರಾಣಿಗೂ ಸ್ವಪ್ನ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಚಾರ ತಿಳಿಯುತ್ತಾ ಅನ್ನೋದ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.